ಜೈ ರಾಮಕೃಷ್ಣ. ನಮಸ್ತೆ. ಸ್ವಾಮಿ ವಿವೇಕಾನಂದರ ಪತ್ರಮಾಲೆ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಪತ್ರ 26, ಶ್ರೀ ಅಳಸಿಂಗ ಪೆರುಮಾಳ್ ಅವರಿಗೆ, ಮಸಾಚುಸೆಟ್ಸ್, 20ನೇ ಆಗಸ್ಟ್ 1893. ಪ್ರಿಯ ಅಳಸಿಂಗ, ನಿನ್ನೆ ನಿನ್ನ ಪತ್ರ ತಲುಪಿತು. ಬಹುಶಃ ಇಷ್ಟು ಹೊತ್ತಿಗೆ ನಾನು ಜಪಾನಿನಿಂದ ನಿನಗೆ ಬರೆದ ಕಾಗದ ಸೇರಿರಬಹುದು. ಜಪಾನಿನಿಂದ ವಾಂಕೋವರ್ಗೆ ಬಂದೆನು. ಮಾರ್ಗ ಉತ್ತರ ಶಾಂತ ಸಾಗರದ ಮೂಲಕವಾಗಿತ್ತು. ಅಲ್ಲಿ ಬಹಳ ಚಳಿಯಾಗಿತ್ತು. ಶಾಖವಾದ ಬಟ್ಟೆಗಳಿಲ್ಲದೆ ನಾನು ಬಹಳ ಕಷ್ಟಪಡಬೇಕಾಯಿತು. ಅಂತೂ ಹೇಗೋ ವಾಂಕೋವರಿಗೆ ಮುಟ್ಟಿ ಅಲ್ಲಿಂದ ಕೆನಡಾ ದೇಶದ ಮಾರ್ಗವಾಗಿ ಚಿಕಾಗೋ ಸೇರಿದೆನು. ಚಿಕಾಗೋವಿನಲ್ಲಿ 12 ದಿನಗಳಿದ್ದೆ. ಪ್ರತಿದಿನವೂ ಉತ್ಸವವನ್ನು ನೋಡುವುದಕ್ಕೆ ಹೋಗುತ್ತಿದ್ದೆನು. ಇದು ಒಂದು ಅದ್ಭುತ ಸಮಾರಂಭ. ಅದನ್ನು ಸುತ್ತಿ ಬರಬೇಕಾದರೆ ಒಬ್ಬನಿಗೆ ಕನಿಷ್ಠ ಪಕ್ಷ 10 ದಿನಗಳಾದರೂ ಬೇಕು. ವರದರಾವ್ ಪರಿಚಯ ಮಾಡಿಕೊಟ್ಟ ಮಹಿಳೆ ಮತ್ತು ಅವರ ಯಜಮಾನರು ಚಿಕಾಗೋ ಸಮಾಜದಲ್ಲಿ ಗಣ್ಯರು. ನನ್ನನ್ನು ಬಹಳ ವಿಶ್ವಾಸದಿಂದ ಕಂಡರು. ಚಿಕಾಗೋವಿನಿಂದ ಬಾಸ್ಟನ್ನಿಗೆ ಬಂದೆನು. ಬಾಸ್ಟನ್ನವರೆಗೂ ಲಾಲುಭಾಯಿ ನನ್ನೊಂದಿಗೆ ಇದ್ದನು. ಅವನು ನನ್ನನ್ನು ವಿಶ್ವಾಸದಿಂದ ಕಂಡನು. ಇಲ್ಲಿ ನನ್ನ ಖರ್ಚು ವಿಪರೀತ. ನೀನು 170 ಪೌಂಡ್ ನೋಟುಗಳು ಮತ್ತು 9 ಪೌಂಡ್ ನಗದು ಕೊಟ್ಟಿದ್ದು ನಿನಗೆ ನೆನಪಿರಬಹುದು. ಈಗ ಅದು 130 ಪೌಂಡ್ಗೆ ಇಳಿದಿದೆ. ದಿನಕ್ಕೆ ಸುಮಾರು 1 ಪೌಂಡಿನಂತೆ ನನಗೆ ವೆಚ್ಚವಾಗುತ್ತಿದೆ. ಇಲ್ಲಿ ಒಂದು ಚುಟ್ಟಕ್ಕೆ ನಮ್ಮ ದುಡ್ಡಿನಲ್ಲಿ 8 ಆಣೆಗಳು. ಅಮೆರಿಕಾದವರು ಬಹಳ ಶ್ರೀಮಂತರು. ನೀರಿನಂತೆ ಹಣವನ್ನು ವೆಚ್ಚ ಮಾಡುವರು. ಅಮೆರಿಕದ ಶಾಸನವು ಪ್ರತಿಯೊಂದು ವಸ್ತುವೂ ಅತ್ಯಂತ ದುಬಾರಿಯಾಗುವಂತೆ ಮಾಡಿ ಬೇರೆ ಯಾವ ದೇಶದವರೂ ಕೊಂಡುಕೊಳ್ಳದಂತೆ ಮಾಡಿರುತ್ತಾರೆ. ಪ್ರತಿಯೊಬ್ಬ ಕೂಲಿಯವನು ದಿನಕ್ಕೆ 9ರಿಂದ 10 ರೂಪಾಯಿಗಳವರೆಗೂ ಸಂಪಾದಿಸುತ್ತಾನೆ ಮತ್ತು ಅಷ್ಟನ್ನೇ ಖರ್ಚು ಮಾಡುತ್ತಾನೆ. ನಾನು ಇಂಡಿಯಾದಿಂದ ಹೊರಡುವುದಕ್ಕೆ ಮುಂಚೆ ಕಟ್ಟಿದ್ದ ಸವಿಗನಸುಗಳೆಲ್ಲ ಈಗ ಮಾಯವಾಗಿವೆ. ನನ್ನನ್ನು ಎದುರಿಸುವ ಯಥಾರ್ಥ ಸ್ಥಿತಿಯೊಂದಿಗೆ ಈಗ ನಾನು ಹೋರಾಡಬೇಕಾಗಿದೆ. ಈ ದೇಶವನ್ನು ಬಿಟ್ಟು ಇಂಡಿಯಾ ದೇಶಕ್ಕೆ ಹಿಂದಿರುಗಬೇಕೆಂದು 100 ಸಲ ಮನಸ್ಸು ಮಾಡಿದೆನು. ಈಗ ಹೋಗುವುದಿಲ್ಲವೆಂದು ಶಪಥ ಮಾಡಿರುವೆನು. ದೇವರೇ ನನಗೆ ಅಪ್ಪಣೆ ಮಾಡಿರುವನು. ನನಗೆ ದಾರಿ ಕಾಣದೇ ಇರಬಹುದು, ಆದರೆ ಆತನ ಕಣ್ಣಿಗೆ ಎಲ್ಲವೂ ಕಾಣುತ್ತದೆ. ಸಾಯಲಿ ಬದುಕಲಿ, ಹಿಡಿದುದನ್ನು ಬಿಡುವುದಿಲ್ಲ. ಈಗ ಸದ್ಯಕ್ಕೆ ಬಾಸ್ಟನ್ನಿಗೆ ಸಮೀಪದ ಹಳ್ಳಿಯಲ್ಲಿರುವ ಒಬ್ಬ ವೃದ್ಧ ಸ್ತ್ರೀಯ ಅತಿಥಿಯಾಗಿರುವೆನು.
ರೈಲ್ವೆ ಬಂಡಿಯಲ್ಲಿ ಅಕಸ್ಮಾತ್ ಆಕೆಯ ಪರಿಚಯವನ್ನು ಮಾಡಿಕೊಂಡೆನು. ಆಕೆಯ ಮನೆಯಲ್ಲಿ ಬಂದಿರಬಹುದೆಂದು ನನಗೆ ಆಮಂತ್ರಣ ಕೊಟ್ಟಳು. ಆಕೆಯೊಂದಿಗೆ ವಾಸ ಮಾಡುವುದರಿಂದ ನನಗೆ ಅನುಕೂಲವಿದೆ. ಆದ್ದರಿಂದ ಪ್ರತಿದಿನವೂ ವೆಚ್ಚ ಮಾಡುವ 1 ಪೌಂಡ್ ಉಳಿಯುವುದು. ಆಕೆಗೂ ಒಂದು ಅನುಕೂಲವಿದೆ. ತನ್ನ ಸ್ನೇಹಿತರೆಲ್ಲರನ್ನೂ ಕರೆದು ಇಂಡಿಯಾದಿಂದ ಬಂದ ವಿಚಿತ್ರ ವ್ಯಕ್ತಿಯನ್ನು ಅವರ ಮುಂದೆ ಪ್ರದರ್ಶಿಸುವುದು. ಇದೆಲ್ಲವನ್ನೂ ಸಹಿಸಬೇಕಾಗಿದೆ. ಉಪವಾಸ, ಚಳಿ, ನನ್ನ ವಿಚಿತ್ರ ಬಟ್ಟೆಯನ್ನು ನೋಡಿ ಅವರು ರಸ್ತೆಯಲ್ಲಿ ಮಾಡುವ ಹಾಸ್ಯ, ಇವುಗಳೆಲ್ಲದರೊಡನೆ ನಾನು ಹೋರಾಡಬೇಕಾಗಿದೆ. ನನ್ನ ಪ್ರಿಯ ಹುಡುಗನೇ, ಹೆಚ್ಚು ಶ್ರಮವಿಲ್ಲದೆ ಯಾರು ಯಾವ ಮಹಾಕಾರ್ಯವನ್ನು ಇದುವರೆಗೆ ಸಾಧಿಸಿರುವರು? ಇದು ಕ್ರೈಸ್ತರ ದೇಶವೆಂಬುದನ್ನು ಜ್ಞಾಪಕದಲ್ಲಿಡು. ಇದಲ್ಲದೆ ಬೇರೆ ಯಾವ ಒಂದು ಪ್ರಭಾವವೂ ಇಲ್ಲಿಲ್ಲ. ಜಗತ್ತಿನಲ್ಲಿ ಯಾವ ಸಂಪ್ರದಾಯದವರ ದ್ವೇಷವನ್ನೂ ನಾನು ಲೆಕ್ಕಿಸುವುದಿಲ್ಲ. ಮೇರಿಯ ಸಂತಾನದೊಂದಿಗೆ ನಾನಿಲ್ಲಿರುವೆನು. ಯೇಸು ಕ್ರಿಸ್ತನೇ ನನಗೆ ಸಹಾಯ ಮಾಡುವನು. ಹಿಂದೂ ಧರ್ಮದ ವಿಶಾಲ ದೃಷ್ಟಿ ಮತ್ತು ನನಗೆ ಕ್ರಿಸ್ತನ ಮೇಲೆ ಇರುವ ಗೌರವ ಇವುಗಳನ್ನು ಅವರು ಪ್ರೀತಿಸುವರು. ನಾನು ಕ್ರಿಸ್ತನಿಗೆ ವಿರೋಧವಾಗಿ ಏನನ್ನೂ ಬೋಧಿಸುವುದಿಲ್ಲವೆಂದು ಹೇಳುತ್ತೇನೆ. ಇಂಡಿಯಾ ದೇಶದ ಮಹಾ ವ್ಯಕ್ತಿಗಳನ್ನು ಕ್ರಿಸ್ತನೊಂದಿಗೆ ಸನ್ಮಾನಿಸಿ ಎಂದು ಕೇಳಿಕೊಳ್ಳುತ್ತೇನೆ. ಅವರು ಇದನ್ನು ಮೆಚ್ಚುತ್ತಾರೆ. ಚಳಿಗಾಲ ಸಮೀಪಿಸುತ್ತಿದೆ. ನನಗೆ ಎಲ್ಲ ವಿಧದ ಬೆಚ್ಚಗಿರುವ ಬಟ್ಟೆಗಳೂ ಬೇಕಾಗಿವೆ. ಇಲ್ಲಿರುವ ಜನರಿಗಿಂತ ನಮಗೆ ಹೆಚ್ಚು ಬೇಕು. ಮಗು, ನೇರವಾಗಿ ನೋಡು, ಧೈರ್ಯವನ್ನು ತಾಳು. ಇಂಡಿಯಾ ದೇಶದಲ್ಲಿ ನಾವು ಮಹಾಕಾರ್ಯವನ್ನು ಮಾಡಬೇಕೆಂಬುದು ದೈವೇಚ್ಛೆ. ಶ್ರದ್ಧೆಯಿಡು, ನಾವು ಸಾಧಿಸುತ್ತೇವೆ. ದರಿದ್ರರೂ ನಿರಾಶ್ರಿತರೂ ಆದ ನಾವೇ ಇನ್ನೊಬ್ಬರಿಗೆ ಮರುಗುವುದು, ಉಳಿದವರಲ್ಲ. ಕೆಲವು ದಿನಗಳ ಹಿಂದೆ ಚಿಕಾಗೋದಲ್ಲಿ ಒಂದು ತಮಾಷೆ ನಡೆಯಿತು. ಕಪೂರತಲದ ರಾಜರು ಇಲ್ಲಿದ್ದರು. ಚಿಕಾಗೋ ಸಮಾಜದ ಕೆಲವರು ಇವರನ್ನು ಬಹಳ ಗೌರವಿಸುತ್ತಿದ್ದರು. ಉತ್ಸವದ ಸಮಯದಲ್ಲಿ ನಾನು ಅವರನ್ನು ನೋಡಿದೆನು. ಆದರೆ ನನ್ನಂತಹ ದರಿದ್ರ ಭಿಕಾರಿಯೊಂದಿಗೆ ಅವರಿಗೆ ಮಾತನಾಡಲು ಮನಸ್ಸು ಬರಲಿಲ್ಲ. ಪಂಚೆ ಉಟ್ಟುಕೊಂಡು ಖಯಾಲಿಯಂತೆ ತೋರುವ ಒಬ್ಬ ಮಹಾರಾಷ್ಟ್ರ ಬ್ರಾಹ್ಮಣನು ಉಗುರಿನಿಂದ ಬರೆದ ಚಿತ್ರಗಳನ್ನು ಇಲ್ಲಿ ಮಾರುತ್ತಿದ್ದ. ಈ ವ್ಯಕ್ತಿಯು ಪತ್ರಿಕೆಯ ಸುದ್ದಿಗಾರರೊಂದಿಗೆ ಈ ರಾಜರಿಗೆ ವಿರೋಧವಾಗಿ ಏನೇನೋ ಹೇಳಿದನು. ರಾಜರು ಕೀಳು ಜಾತಿಯವರು. ಇಂತಹ ರಾಜರು ನಿಜವಾಗಿ ರಾಜರಲ್ಲ, ಗುಲಾಮರು. ಅವರು ಸಾಮಾನ್ಯವಾಗಿ ವ್ಯಭಿಚಾರಿಗಳು ಮುಂತಾಗಿ. ಪತ್ರಿಕೆಯ ಸತ್ಯವಂತರಾದ ಸಂಪಾದಕರಿರುವರಲ್ಲ, ಅಂದರೆ ಅಮೆರಿಕ ಇದಕ್ಕೆ ಪ್ರಖ್ಯಾತವಾಗಿದೆ. ಅವರು ಈ ಮಾತಿಗೆ ಸ್ವಲ್ಪ ಗೌರವ ಕೊಟ್ಟು ಮರುದಿವಸ ತಮ್ಮ ಪತ್ರಿಕೆಯಲ್ಲಿ ಇಂಡಿಯಾದಿಂದ ಬಂದ ಜ್ಞಾನಿಯೋರ್ವನನ್ನು, ಅಂದರೆ ನನ್ನನ್ನು ವಿವರಿಸಿ ಅತಿಯಾಗಿ ಹೊಗಳಿ, ನಾನು ಕನಸಿನಲ್ಲಿಯೂ ಕೂಡ ಹೇಳದ ಮಾತುಗಳು ನನ್ನ ಬಾಯಿಂದ ಹೊರಟವೆಂದು ದೊಡ್ಡ ಲೇಖನವನ್ನು ಪ್ರಕಟಿಸಿದರು. ಅಲ್ಲದೆ ರಾಜರ ವಿಷಯವಾಗಿ ಮಹಾರಾಷ್ಟ್ರ ಬ್ರಾಹ್ಮಣನು ಹೇಳಿದ ಮಾತೆಲ್ಲ ನನ್ನ ಬಾಯಿಂದ ಹೊರಟವೆಂದು ತಿಳಿಸಿದರು. ಇದರಿಂದ ರಾಜನ ಮುಖಕ್ಕೆ ಮಸಿ ಬಳಿದಂತೆ ಆಗಿ ಬೇಗ ರಾಜನನ್ನು ಚಿಕಾಗೋ ಸಮಾಜ ತಿರಸ್ಕರಿಸಿತು. ನನ್ನ ದೇಶವನ್ನು ಹೀಯಾಳಿಸುವುದಕ್ಕೆ ಇಲ್ಲಿಯ ಜನರು ನನ್ನನ್ನು ಉಪಯೋಗಿಸಿದರು. ಈ ದೇಶದಲ್ಲಿ ಐಶ್ವರ್ಯ, ಬಿರುದು ಇವುಗಳೆಲ್ಲದಕ್ಕಿಂತ ಬುದ್ಧಿ ಪ್ರಧಾನವೆಂದು ಇದು ಸೂಚಿಸುತ್ತದೆ. ನಿನ್ನೆ ಹೆಂಗಸರ ಕಾರಾಗೃಹದ ಮೇಲ್ವಿಚಾರಕಳಾದ ಶ್ರೀಮತಿ ಜಾನ್ಸನ್ ಇಲ್ಲಿಗೆ ಬಂದಿದ್ದಳು. ಇಲ್ಲಿ ಅದನ್ನು ಸೆರೆಮನೆ ಎಂದು ಕರೆಯುವುದಿಲ್ಲ, ಅದನ್ನು ಸುಧಾರಣಾಲಯ ಎಂದು ಕರೆಯುತ್ತಾರೆ. ನಾನು ಅಮೆರಿಕಾದಲ್ಲಿ ನೋಡಿದವುಗಳಲ್ಲೆಲ್ಲ ಬಹು ಉತ್ತಮವಾದುದು ಇದು. ಅಲ್ಲಿರುವವರೆಲ್ಲರನ್ನೂ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ, ಅವರ ಶೀಲವನ್ನು ತಿದ್ದುತ್ತಾರೆ, ಅವರನ್ನು ಸಮಾಜಕ್ಕೆ ಉಪಯುಕ್ತರಾದ ವ್ಯಕ್ತಿಗಳನ್ನಾಗಿ ಮಾಡಿ ಪುನಃ ಕಳುಹಿಸಿಕೊಡುತ್ತಾರೆ. ಅದು ಎಷ್ಟು ಚಮತ್ಕಾರವಾಗಿದೆ, ಎಷ್ಟು ಅದ್ಭುತವಾಗಿದೆ. ನೋಡಿದಲ್ಲದೆ ಅದನ್ನು ನಂಬಲಾಗುವುದಿಲ್ಲ. ಭರತಖಂಡದಲ್ಲಿ ದರಿದ್ರರನ್ನು, ದೀನರನ್ನು ನಾವು ಯಾವ ರೀತಿಯಿಂದ ನೋಡುತ್ತೇವೆ ಎಂಬುದನ್ನು ಆಲೋಚಿಸಿದಾಗ ನನ್ನ ಎದೆ ಕರಗಿತು. ಅವರಿಗೆ ಸಮಾಜದಲ್ಲಿ ಮೇಲೇರುವುದಕ್ಕೆ ಅವಕಾಶವಿಲ್ಲ. ತಾವಿರುವ ಕಷ್ಟದಿಂದ ತಪ್ಪಿಸಿಕೊಳ್ಳಲು ದಾರಿಯಿಲ್ಲ. ಭರತಖಂಡದಲ್ಲಿ ದೀನರಿಗೆ, ದರಿದ್ರರಿಗೆ, ಪಾಪಿಗಳಿಗೆ ಸ್ನೇಹಿತರಿಲ್ಲ, ಅವರಿಗೆ ಸಹಾಯಕರಿಲ್ಲ. ತಾವು ಎಷ್ಟು ಪ್ರಯತ್ನ ಪಟ್ಟರೂ ಅವರು ಮೇಲೇರಲಾರರು. ಪ್ರತಿದಿನವೂ ಅವರು ಅಧಪಾತಾಳಕ್ಕೆ ಹೋಗುತ್ತಿರುವರು. ಕ್ರೂರ ಸಮಾಜದಿಂದ ಬೀಳುವ ಪೆಟ್ಟಿನ ಸುರಿಮಳೆಯನ್ನು ಅವರು ಅನುಭವಿಸುವರು. ಯಾವ ಕಡೆಯಿಂದ ಪೆಟ್ಟು ಬೀಳುತ್ತಿದೆ ಎನ್ನುವುದು ಅವರಿಗೆ ತಿಳಿಯದು. ತಾವು ಮಾನವ ವರ್ಗಕ್ಕೆ ಸೇರಿದವರು ಎಂಬುದನ್ನು ಅವರು ಮರೆತಿರುವರು. ಇದರ ಪರಿಣಾಮವೇ ಗುಲಾಮಗಿರಿ. ಕಳೆದ ಕೆಲವು ವರ್ಷಗಳಿಂದ ಆಲೋಚನಾಪರರು ಇದನ್ನು ನೋಡಿರುವರು. ಆದರೆ ದುರದೃಷ್ಟವಶದಿಂದ ತಪ್ಪೆಲ್ಲವನ್ನೂ ಹಿಂದೂ ಧರ್ಮದ ಮೇಲೆ ಹೊರಿಸಿರುವರು. ಈ ಸ್ಥಿತಿಯನ್ನು ಉತ್ತಮಪಡಿಸಬೇಕಾದರೆ ಒಂದೇ ಮಾರ್ಗ ಅವರಿಗೆ ತೋರುವುದು, ಅದೇ ಜಗತ್ತಿನಲ್ಲಿ ಅತ್ಯಂತ ಉತ್ತಮವಾದ ಈ ಧರ್ಮವನ್ನು ನಾಶ ಮಾಡುವುದು.
ನನ್ನ ಸಖನೇ, ಕೇಳು. ದೇವರ ದಯೆಯಿಂದ ನನಗೆ ಇದರ ಗುಟ್ಟು ಗೊತ್ತಾಗಿದೆ. ತಪ್ಪು ಧರ್ಮದಲ್ಲಿಲ್ಲ. ನೀನೋರ್ವನೇ ಅನೇಕವಾಗಿ ಸರ್ವಭೂತಗಳಲ್ಲಿಯೂ ಇರುವಿ ಎಂದು ನಿಮ್ಮ ಧರ್ಮ ಸಾರುವುದು. ಆದರೆ ಇದನ್ನು ಅನುಷ್ಠಾನಕ್ಕೆ ತರಲಿಲ್ಲ, ದಯೆ ಬೀರಲಿಲ್ಲ. ಇದು ನಮ್ಮ ತಪ್ಪು. ದೇವರು ಮತ್ತೊಮ್ಮೆ ಬುದ್ಧನಂತೆ ಬಂದು ದರಿದ್ರರಿಗೆ, ದುಃಖಿಗಳಿಗೆ, ಪಾಪಿಗಳಿಗೆ ಹೇಗೆ ಮರುಗಬೇಕು ಎಂಬುದನ್ನು ತೋರಿದನು. ಆದರೆ ಅದನ್ನು ನೀವು ಲಕ್ಷಿಸಲಿಲ್ಲ. ರಾಕ್ಷಸರನ್ನು ತಪ್ಪು ಮಾರ್ಗಕ್ಕೆ ಎಳೆಯಬೇಕೆಂದು ದೇವರೇ ಬುದ್ಧನ ರೂಪ ತಾಳಿ ಬಂದನೆಂದು ಸುಳ್ಳು ಕಥೆಯನ್ನು ನಿಮ್ಮ ಪುರೋಹಿತರು ಜಾರಿಗೆ ತಂದರು. ಅದೇನೋ ನಿಜ, ನಾವು ರಾಕ್ಷಸರು. ಯಾರು ಅವನನ್ನು ನಂಬಿದರೋ ಅವರಲ್ಲ. ಯೇಸುಕ್ರಿಸ್ತನನ್ನು ಯಹೂದ್ಯರು ನಿರಾಕರಿಸಿದರು. ಅವರು ಅಂದಿನಿಂದ ಜಗತ್ತಿನಲ್ಲಿ ಒಂದೆಡೆ ನಿಲ್ಲಲು ಸ್ಥಳವಿಲ್ಲದೆ ಭಿಕ್ಷುಕರಂತೆ ಅಲೆಯುತ್ತಿರುವರು. ಎಲ್ಲರಿಂದಲೂ ಕಷ್ಟವನ್ನು ಅನುಭವಿಸುತ್ತಿರುವರು. ಅಂತೆಯೇ ನೀವು ಕೂಡ ನಿಮ್ಮನ್ನು ಆಳುವುದರಿಂದ ಸ್ವಲ್ಪ ಪ್ರಯೋಜನವಿದೆ ಎಂದು ತಿಳಿದು ಬರುವ ಎಲ್ಲಾ ಜನಾಂಗದ ಗುಲಾಮರು ನೀವು. ಅಯ್ಯೋ ದಬ್ಬಾಳಿಕೆ ನಡೆಸುವವರೇ, ನಿಮಗೆ ತಿಳಿಯದು, ದಬ್ಬಾಳಿಕೆ ಮತ್ತು ಗುಲಾಮಗಿರಿ ಎರಡೂ ಒಂದೇ ನಾಣ್ಯದ ಎರಡು ಕಡೆಗಳು, ಎರಡೂ ಸಮಾನಾರ್ಥದ ಶಬ್ದಗಳು.
ಒಂದು ದಿನ ನಾವು ಪಾಂಡಿಚೇರಿಯಲ್ಲಿ ಸಾಯಂಕಾಲ ಸಮುದ್ರ ಪ್ರಯಾಣದ ವಿಚಾರವಾಗಿ ಒಬ್ಬ ಪಂಡಿತನೊಂದಿಗೆ ಮಾತನಾಡುತ್ತಿದ್ದುದನ್ನು ಬಾಲಾಜಿ ಮತ್ತು ಜಿಜಿ ಜ್ಞಾಪಕದಲ್ಲಿಟ್ಟುಕೊಂಡಿರಬಹುದು. ಅವನು ಆಗ ಗಂಟುಮುಖ ಹಾಕಿಕೊಂಡು ಹೇಳುತ್ತಿದ್ದ, ಕದಾಪಿನ, ಎಂದಿಗೂ ಇಲ್ಲ ಎಂಬುದನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ಭೂಮಿಯಲ್ಲಿ ಭರತಖಂಡವೆಂಬುದು ಅತ್ಯಲ್ಪ ಪ್ರದೇಶವೆಂಬುದು ಅವರಿಗೆ ಗೊತ್ತಿಲ್ಲ. ಪಾಪ, 30 ಕೋಟಿ ಮಾನವರು ಕೀಟಗಳಂತೆ ಸುಂದರ ತಿರೆಯ ಮೇಲೆ ತೆವಳಾಡುತ್ತಾ ಒಂದನ್ನೊಂದು ಹಿಂಸಿಸುತ್ತಾ ಇರುವುದನ್ನು ಇಡೀ ಜಗತ್ತು ತುಚ್ಛ ರೀತಿಯಿಂದ ಕಾಣುತ್ತಿದೆ ಎಂಬುದನ್ನು ಅವರು ಅರಿಯರು. ಇಂದಿನ ಹೀನ ಸ್ಥಿತಿಯನ್ನು ನಾವು ಹೋಗಲಾಡಿಸಬೇಕು. ಧರ್ಮವನ್ನು ನಾಶ ಮಾಡುವುದರಿಂದ ಅಲ್ಲ, ಹಿಂದೂ ಧರ್ಮದ ಉದಾತ್ತ ಉಪದೇಶಗಳನ್ನು ಅನುಷ್ಠಾನಕ್ಕೆ ತರುವುದರಿಂದ ಮತ್ತು ಹಿಂದೂ ಧರ್ಮದ ವೈಚಾರಿಕ ಬೆಳವಣಿಗೆಯಾದ ಬೌದ್ಧ ಧರ್ಮದ ಅದ್ಭುತ ಸಹಾನುಭೂತಿಯನ್ನು ಅದರೊಂದಿಗೆ ಸೇರಿಸುವುದರಿಂದ. ಹಿಂದೂ ಧರ್ಮವೇ ಸ್ವಾಭಾವಿಕ ರೀತಿಯಲ್ಲಿ ಪರಿಪೂರ್ಣತೆಯನ್ನು ಹೊಂದಿರುವ ಬೌದ್ಧ ಧರ್ಮದ ಅದ್ಭುತ ಸಹಾನುಭೂತಿಯನ್ನು ಮಿಶ್ರ ಮಾಡಬೇಕು. ಚಿತ್ತಶುದ್ಧಿಯಿಂದ ಹುಟ್ಟುವ ಉತ್ಸಾಹದಿಂದ ಕೂಡಿ ಅನುಕಂಪ ಹೃದಯರಾಗಿ, ಭಗವಂತನಲ್ಲಿ ಅಚಲ ಭಕ್ತಿಯುತರಾಗಿ, ದರಿದ್ರರ ಪತಿತರ ಜಗತ್ತಿನಲ್ಲಿ ಕೆಳಗೆ ತುಳಿಯಲ್ಪಟ್ಟ ಜನರ ಮೇಲೆ ಅನುಕಂಪ ತಾಳಿ, ಸಿಂಹ ಪ್ರತಾಪವನ್ನು ಹೊಂದಿದ ಲಕ್ಷಾಂತರ ಸ್ತ್ರೀಯರು ಪುರುಷರು ಭಾರತದ ಎಲ್ಲ ಕಡೆಯಲ್ಲಿಯೂ ಸಕಲರಿಗೂ ವಿಮೋಚನೆ ಉಂಟು, ಸರ್ವರಿಗೂ ಸಹಾಯ ಉಂಟು, ಸಮಾಜಕ್ಕೆ ಏಳಿಗೆಯುಂಟು ಎಂಬುದನ್ನು ಸರ್ವಸಮತ್ವ ಸಿದ್ಧಾಂತವನ್ನು ಉಪದೇಶಿಸಬೇಕು.
ಹಿಂದೂ ಧರ್ಮದಷ್ಟು ಮಾನವನ ಉತ್ಕೃಷ್ಟತೆಯನ್ನು, ಮಹಿಮೆಯನ್ನು ಉಚ್ಚ ರೀತಿಯಲ್ಲಿ ಹೇಳುವಂತೆ ಮತ್ತಾವ ಧರ್ಮವೂ ಹೇಳುವುದಿಲ್ಲ. ಆದರೆ ಹಿಂದೂ ಧರ್ಮದಲ್ಲಿ ದರಿದ್ರರನ್ನು ದೀನರನ್ನು ತುಳಿಯುವಂತೆ ಮತ್ತಾವ ಧರ್ಮದಲ್ಲಿಯೂ ಇಲ್ಲ. ಇದು ಧರ್ಮದ ತಪ್ಪಲ್ಲವೆಂದು ದೇವರು ನನಗೆ ತೋರಿರುವನು. ಹಿಂದೂ ಧರ್ಮದಲ್ಲಿ ವ್ಯಾವಹಾರಿಕ, ಪಾರಮಾರ್ಥಿಕ ಎಂಬ ನಾನಾ ಹಿಂಸೆಗಳನ್ನು ಕೊಡುವ ಸಿದ್ಧಾಂತಗಳನ್ನು ಪ್ರಚಾರಕ್ಕೆ ತಂದ ಕಪಟಿಗಳು ಮತ್ತು ಆಷಾಢಭೂತಿಗಳೇ ಅಪರಾಧಿಗಳು. ನಿರಾಶನಾಗದಿರು, ಕೆಲಸ ಮಾಡುವುದಕ್ಕೆ ನಿನಗೆ ಅಧಿಕಾರವಿದೆ, ಅದರಿಂದ ಬರುವ ಫಲಗಳಿಗಲ್ಲ ಎಂದು ಶ್ರೀಕೃಷ್ಣನು ಗೀತೆಯಲ್ಲಿ ಸಾರುತ್ತಾನೆ. ನನ್ನ ಮಗು, ಸೊಂಟ ಕಟ್ಟಿ ನಿಲ್ಲು, ಸಿದ್ಧನಾಗು. ಈ ಮಹಾಕಾರ್ಯಕ್ಕೆ ದೇವರು ನನ್ನನ್ನು ಕರೆದಿರುವುದು. ಕಷ್ಟ ನಷ್ಟಗಳ ಕಣಿವೆಯಲ್ಲಿ ನಾನು ಇಡೀ ಜೀವನವೆಲ್ಲ ನಡೆದಿರುವೆನು. ಬಹಳ ಹತ್ತಿರದ ಬಂಧುಗಳು, ಪ್ರಿಯತಮರು ಉಪವಾಸದಿಂದ ನರಳಿ ಸಾಯುವುದನ್ನು ಕಣ್ಣಾರೆ ನೋಡಿರುವೆನು. ಯಾರು ನನ್ನನ್ನು ದೂರುತ್ತಾರೋ ಅವರ ಮೇಲೆ ನನಗೆ ಇರುವ ಅನುತಾಪಕ್ಕಾಗಿ ಅವರೇ ಅಣಕಿಸಿರುವರು, ನನ್ನ ಮೇಲೆ ನಂಬಿಕೆ ಕಳೆದುಕೊಂಡಿರುವರು. ನನ್ನ ಅನುತಾಪಕ್ಕೆ ನಾನೇ ಕಷ್ಟಪಟ್ಟಿರುವೆನು. ಎಲೈ ವತ್ಸ, ಇದು ಒಂದು ದುಃಖದ ಶಿಕ್ಷಣಾಲಯ. ದಯೆ, ಸಹನೆ ಎಲ್ಲಕ್ಕೂ ಮೇಲಾಗಿ ನಮ್ಮ ಕಾಲಿನ ಕೆಳಗೆ ಪೃಥ್ವಿಯೇ ಪುಡಿ ಪುಡಿಯಾದರೂ ಅಂಜದಿರುವ ವಜ್ರೋಪಮ ದೃಢ ಸಂಕಲ್ಪ, ಇಂತಹ ಶೀಲಗಳನ್ನು ಪೋಷಿಸುವ ಮಹಾವ್ಯಕ್ತಿಗಳ ಶಿಕ್ಷಣಾಲಯ ಈ ಜಗತ್ತು. ನನ್ನನ್ನು ದೂರುವವರಿಗೆ ದಯೆ ತೋರುತ್ತೇನೆ. ಇದು ಅವರ ತಪ್ಪಲ್ಲ. ಅವರು ಮಕ್ಕಳು, ಇನ್ನೂ ಎಳೆ ಹಸುಳೆಗಳು. ಅವರು ಸಮಾಜದಲ್ಲಿ ಉನ್ನತ ಪದವಿಯಲ್ಲಿದ್ದರೇನು, ತಮ್ಮ ಮುಂದಿರುವ ಕೆಲವು ಅಡಿಗಳಲ್ಲದೆ ಅವರಿಗೆ ಮತ್ತೇನೂ ಕಾಣದು. ಊಟ ಮಾಡುವುದು, ಕುಡಿಯುವುದು, ದ್ರವ್ಯಾರ್ಜನೆ ಮಾಡುವುದು, ಮಕ್ಕಳನ್ನು ಪಡೆಯುವುದು, ಇದೇ ಒಂದಾದ ಮೇಲೊಂದು ಗಣಿತದ ಲೆಕ್ಕಾಚಾರದಂತೆ ಬರುವುದು. ಇದರಲ್ಲೇ ಅವರ ದಿನಚರಿ ಕಾಣುವುದು. ಇದಕ್ಕಿಂತ ಮೇಲಿರುವುದನ್ನು ಅವರು ಕಾಣರು. ಪಾಪ ಸುಖಾಭಿಲಾಷಿಗಳಾದ ಅಲ್ಪಜೀವಿಗಳು. ಅವರ ನಿದ್ರೆಗೆ ಎಂದಿಗೂ ಭಂಗವಿಲ್ಲ. ಅನೇಕ ಶತಮಾನದ ಕಿರುಕುಳದ ಪರಿಣಾಮವಾಗಿ ದುಃಖಾತ್ಮರ, ಪತಿತರ, ದೀನರ ಗೋಳು ಭರತಖಂಡವೆಲ್ಲವನ್ನೂ ಆವರಿಸಿದ್ದರೂ ಆ ಸುಖಜೀವಿಗಳ ಸ್ವರ್ಣ ಸ್ವಪ್ನ ಭಂಗವಾಗಿಲ್ಲ. ಅನೇಕ ಶತಮಾನಗಳಿಂದಲೂ ಕೊಟ್ಟ ದೈಹಿಕ, ಮಾನಸಿಕ, ನೈತಿಕ ಕಿರುಕುಳಗಳಿಂದ ದೇವರ ಪ್ರತಿಬಿಂಬದಂತೆ ಇದ್ದ ಮಾನವನನ್ನು ಹೊರೆ ಹೊರುವ ಮೃಗಕ್ಕೆ ಸಮನಾಗಿ ಮಾಡಿರುವರು. ಜಗನ್ಮಯಿ ಸದೃಶರಾದ ಸ್ತ್ರೀಯರನ್ನು ಮಕ್ಕಳನ್ನು ಹೆರುವ ದಾಸಿಯರನ್ನಾಗಿ ಮಾಡಿರುವರು. ಅವರಿಗೆ ಜೀವನವೇ ಒಂದು ಶಾಪವಾಗಿದೆ. ಆದರೆ ಮತ್ತೆ ಕೆಲವರು ಇರುವರು, ಅವರು ಇದನ್ನೆಲ್ಲ ನೋಡಿರುವರು, ಅವರಿಗೆ ವ್ಯಥೆ ಪಡುವರು. ದುಃಖಾಶ್ರುಗಳು ಅವರ ಹೃದಯದಿಂದ ಜಿನುಗುವುದು.
ಈ ಘೋರ ಸ್ಥಿತಿಗೆ ಚಿಕಿತ್ಸೆಯೊಂದಿದೆ ಎಂದು ಆಲೋಚಿಸುವರು. ತಮ್ಮ ಪ್ರಾಣವನ್ನಾದರೂ ಬಲಿಕೊಟ್ಟು ಈ ಚಿಕಿತ್ಸೆಯನ್ನು ಅವರು ಪ್ರಯೋಗಿಸುವುದಕ್ಕೆ ಸಿದ್ಧರಾಗಿರುವರು. ಸ್ವರ್ಗವೆಂಬುದು ಅವರಿರುವ ನಾಡು. ಆ ಮಹಾಪುರುಷರು ತಾವು ಇರುವ ಸ್ಥಳದಿಂದ ಪ್ರತಿ ನಿಮಿಷವೂ ವಿಷಕಾರಲು ಸಿದ್ಧರಾಗಿರುವ ಈ ಕ್ಷುದ್ರ ಜೀವಿಗಳ ಕಡೆ ದೃಷ್ಟಿ ಹರಿಸಲು ಅವರಿಗೆ ಸಮಯವೆಲ್ಲಿರುವುದು? ಶ್ರೀಮಂತರು ಎನಿಸಿಕೊಳ್ಳುವವರನ್ನು ಎಂದಿಗೂ ನೆಚ್ಚಬೇಡಿ. ಬದುಕಿರುವುದಕ್ಕಿಂತ ಹೆಚ್ಚಾಗಿ ಅವರು ಸತ್ತಿರುವರು. ಸಾಧುಗಳೂ ನಮ್ರರು, ಆದರೂ ಪ್ರಾಮಾಣಿಕರಾದ ನಿಮ್ಮಂತಹವರಲ್ಲಿ ನನಗೆ ಹೆಚ್ಚು ವಿಶ್ವಾಸವಿರುವುದು. ಭಗವಂತನಲ್ಲಿ ಭಕ್ತಿ ಇಡು, ಮತ್ತಾವ ಕುಶಲತೆಯೂ ಇದಕ್ಕೆ ಬೇಕಾಗಿಲ್ಲ. ದೀನರಿಗೆ ಮನ ಕರಗಿ ದೇವರ ಸಹಾಯಕ್ಕೆ ಕಾದು ನಿಂತರೆ ಅದು ಬಂದೇ ಬರುವುದು. ಹೃದಯದಲ್ಲಿ ಈ ಹೊರೆಯನ್ನು, ತಲೆಯಲ್ಲಿ ಈ ಆಲೋಚನೆಯನ್ನು ಹೊತ್ತು 12 ವರುಷಗಳು ಅಲೆದಾಡಿರುವೆನು. ಶ್ರೀಮಂತರು ದೊಡ್ಡವರು ಎಂಬುವರ ಮನೆಯಿಂದ ಮನೆಗೆ ತಿರುಗಿ ಸಾಕಾಯಿತು. ಈ ಹೃದಯ ಯಾತನೆಯಿಂದ ಅರ್ಧ ಪ್ರಪಂಚವನ್ನು ದಾಟಿ ಈ ಅಪರಿಚಿತ ದೇಶಕ್ಕೆ ಸಹಾಯವನ್ನು ಕೇಳಲು ಬಂದಿರುವೆನು. ದೇವರು ದೊಡ್ಡವನು, ಅವನು ನನಗೆ ಸಹಾಯ ಮಾಡುತ್ತಾನೆಂದು ಗೊತ್ತಿದೆ. ಚಳಿಯಿಂದ, ಹಸಿವಿನ ಬಾಧೆಯಿಂದ ನಾನು ಇಲ್ಲಿ ನಾಶವಾಗಬಹುದು. ತರುಣರೇ,
ದೀನರನ್ನು, ಮೂಢರನ್ನು, ಪದದಳಿತರನ್ನು ಮೇಲಕ್ಕೆ ತರುವ ಎದೆ ಕರಗುವ ಮರುಕ, ಇವೇ ನಾನು ನಿಮಗೆ ಬಿಡುವ ಆಸ್ತಿ. ಈ ಕ್ಷಣವೇ ನೀವು ಪಾರ್ಥಸಾರಥಿ ಗುಡಿಗೆ ಹೋಗಿ. ದೀನರೂ ಆರ್ತರೂ ಆದ ಗೋಕುಲದ ಗೋಪಾಲರ ಬಂಧುವಾತ. ರಾಮಾವತಾರದಲ್ಲಿ ಪರಯನಾದ ಗುಹನನ್ನು ಕೂಡ ಆಲಿಂಗನ ಮಾಡಿಕೊಳ್ಳಲಿಕ್ಕೆ ಹಿಂಜರಿಯಲಿಲ್ಲ. ಅನೇಕ ರಾಜಪುತ್ರರ ಆಹ್ವಾನವನ್ನು ನಿರಾಕರಿಸಿ ವೇಶ್ಯಾಂಗನೆಯ ಸತ್ಕಾರವನ್ನು ಸ್ವೀಕರಿಸಿ ಬುದ್ಧಾವತಾರದಲ್ಲಿ ಅವರನ್ನು ಉದ್ಧಾರ ಮಾಡಿದನು. ಆತನ ಮುಂದೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಮಹಾತ್ಯಾಗ ಮಾಡಿ ಯಾರ ಉದ್ಧಾರಕ್ಕೆ ಅನೇಕ ವೇಳೆ ಜನ್ಮವೆತ್ತಿ ಬಂದನೋ, ಎಲ್ಲರಿಗಿಂತ ಹೆಚ್ಚಾಗಿ ಯಾವ ದೀನರನ್ನು, ನಮ್ರರನ್ನು, ದಲಿತರನ್ನು ಪ್ರೀತಿಸಿದನೋ ಅವರ ಉದ್ಧಾರಕ್ಕೆ ನಿನ್ನ ಜೀವನವನ್ನು ನಿವೇದಿಸು. ಪ್ರತಿದಿನವೂ ಅಧಪಾತಾಳಕ್ಕೆ ಹೋಗುತ್ತಿರುವ 30 ಕೋಟಿ ಮಾನವರ ಉದ್ಧಾರಕ್ಕೆ ಆಯುಷ್ಯವೆಲ್ಲವನ್ನೂ ವಿನಿಯೋಗಿಸುತ್ತೇನೆಂದು ಶಪಥ ಮಾಡು. ಬದ್ಧ ಕಂಕಣನಾಗು. ಇದು ಒಂದು ದಿನದಲ್ಲಿ ಆಗುವ ಕಾರ್ಯವಲ್ಲ. ದಾರಿಯಲ್ಲಿ ಅತ್ಯಂತ ಭಯಂಕರವಾದ ಮುಳ್ಳುಗಳಿವೆ. ಪಾರ್ಥಸಾರಥಿಯು ನಮ್ಮ ಸಾರಥಿಯಾಗುವುದಕ್ಕೆ ಸಿದ್ಧನಾಗಿರುವನು, ಅದು ನಮಗೆ ಗೊತ್ತಿದೆ. ಆತನ ಹೆಸರನ್ನು ಹಿಡಿದು ಆತನಲ್ಲಿ ಅನಂತ ವಿಶ್ವಾಸವಿಟ್ಟು ಅನೇಕ ಶತಮಾನಗಳಿಂದ ಮೇಲೆ ಮೇಲೆ ಮುತ್ತಿಕೊಂಡಿರುವ ದುಃಖದ ಬೆಟ್ಟಕ್ಕೆ ಕಿಚ್ಚನ್ನು ಇಡು, ಅದು ಭಸ್ಮೀಭೂತವಾಗಿ ಬಿಡುವುದು. ಹಾಗಾದರೆ ಬನ್ನಿ, ಪ್ರತ್ಯಕ್ಷ ನೋಡಿ. ಇದು ಮಹಾಕಾರ್ಯ. ನಾವು ಹೀನ ಸ್ಥಿತಿಯಲ್ಲಿರುವೆವು.
ಆದರೇನು, ಜ್ಞಾನದ ಸಂತಾನರು ನಾವು, ದೇವರ ಮಕ್ಕಳು ನಾವು. ಭಗವಂತನಿಗೆ ಜಯವಾಗಲಿ. ನಾವು ಜಯಶೀಲರಾಗಿಯೇ ಆಗುವೆವು. ನೂರಾರು ಜನ ಸಾಯುವರು ಈ ಹೋರಾಟದಲ್ಲಿ, ಮತ್ತೆ ನೂರಾರು ಜನ ಅವರ ಸ್ಥಳವನ್ನು ತೆಗೆದುಕೊಳ್ಳಲು ಸಿದ್ಧರಾಗಿರುವರು. ನಾನು ಜಯಶೀಲನಾಗದೆ ಸಾಯಬಹುದು, ಮತ್ತೊಬ್ಬನು ಈ ಕಾರ್ಯಕ್ಕೆ ಕೈ ಹಾಕುವನು. ನಿಮಗೆ ರೋಗದ ಸ್ಥಿತಿ ಗೊತ್ತಿದೆ, ಅದರ ಪರಿಹಾರವೂ ಗೊತ್ತಿದೆ. ದೇವರಲ್ಲಿ ನಂಬಿಕೆಯನ್ನು ಮಾತ್ರ ಇಡು. ಹಣವಂತರಿಗೆ, ದೊಡ್ಡವರಿಗೆ ಕಾದು ಕುಳಿತುಕೊಳ್ಳಬೇಡ. ನಿರ್ದಯರಾದ ಬುದ್ಧಿವಂತರಾದ ಬರಹಗಾರರು ವರ್ತಮಾನ ಪತ್ರಿಕೆಗಳಲ್ಲಿ ಬರೆಯುವ ನಿಸ್ತೇಜವಾದ ಪ್ರಬಂಧಗಳನ್ನು ಲೆಕ್ಕಿಸಬೇಡ. ವಿಶ್ವಾಸ, ಸಹಾನುಭೂತಿ, ಅಗ್ನಿಮಯ ವಿಶ್ವಾಸ, ಅಗ್ನಿಮಯ ಸಹಾನುಭೂತಿ. ಈ ಬಾಳೇನು, ಸಾವೇನು, ಹಸಿವೇನು, ಚಳಿಯೇನು? ಜಯ ಭಗವಾನ್. ಮುಂದಿಡಿ ಹೆಜ್ಜೆಯನ್ನು. ದೇವರೇ ನಮ್ಮ ಸೇನಾನಾಯಕನು. ಯಾರು ಬಿದ್ದರೆಂದು ನೋಡಲು ಹಿಂದಿರುಗಬೇಡಿ. ಮುಂದೆ ನುಗ್ಗಿ ನಡೆ ಮುಂದೆ. ಈ ರೀತಿಯಲ್ಲಿ ಮುಂದುವರಿಯೋಣ. ಒಬ್ಬನು ಬೀಳುವನು, ಮತ್ತೊಬ್ಬನು ಅವನ ಸ್ಥಳಕ್ಕೆ ಬರುವನು. ಈ ಗ್ರಾಮದಿಂದ ನಾಳೆ ಬಾಸ್ಟನ್ನಿಗೆ ಹೋಗುತ್ತೇನೆ. ರಮಾಬಾಯಿಗೆ ಸಹಾಯ ಮಾಡುವ ಇಲ್ಲಿನ ಒಂದು ದೊಡ್ಡ ಸ್ತ್ರೀ ಸಮಾಜದಲ್ಲಿ ನಾನು ನಾಳೆ ಮಾತನಾಡುತ್ತೇನೆ. ಮೊದಲು ಬಾಸ್ಟನ್ನಿಗೆ ಹೋಗಿ ಕೆಲವು ಉಡುಪನ್ನು ಕೊಳ್ಳಬೇಕು. ನಾನು ಇಲ್ಲಿ ಹೆಚ್ಚು ಕಾಲವಿರಬೇಕಾದರೆ ನನ್ನ ವಿಜಾತೀಯ ಉಡುಪು ಸರಿ ಹೋಗುವುದಿಲ್ಲ. ಬೀದಿಯಲ್ಲಿ ನೂರಾರು ಜನರು ನನ್ನನ್ನು ನೋಡುವುದಕ್ಕೆ ನೆರೆಯುತ್ತಾರೆ. ಅದಕ್ಕೆ ನಾನು ಈಗ ಕಪ್ಪು ನಿಲುವಂಗಿಯೊಂದನ್ನು ಹಾಕಿಕೊಳ್ಳಬೇಕೆಂದಿರುವೆನು. ಉಪನ್ಯಾಸ ಮಾಡುವ ಸಮಯದಲ್ಲಿ ಒಂದು ಕಾಷಾಯದ ಪೇಟವನ್ನು ಸುತ್ತಬೇಕೆಂದು ಮಾಡಿರುವೆನು. ಹೀಗೆ ಮಾಡಬೇಕೆಂದು ಇಲ್ಲಿಯ ಮಹಿಳೆಯರು ಹೇಳುತ್ತಾರೆ. ಇವರೇ ಇಲ್ಲಿ ಆಳುವವರಾಗಿದ್ದಾರೆ. ಅವರ ಸಹಾನುಭೂತಿ ನನಗೆ ಅವಶ್ಯಕ. ನನಗೆ ಈ ಕಾಗದ ತಲುಪುವ ಹೊತ್ತಿಗೆ ನನ್ನಲ್ಲಿರುವ ಹಣವು 70 ಅಥವಾ 60 ಪೌಂಡುಗಳಿಗೆ ಇಳಿಯಬಹುದು. ಆದ್ದರಿಂದ ಸ್ವಲ್ಪ ಹಣ ಕಳಿಸಲು ಸಾಧ್ಯವಾದಷ್ಟು ಪ್ರಯತ್ನ ಮಾಡು. ಏನಾದರೂ ಇಲ್ಲಿ ಸ್ವಲ್ಪ ಪ್ರಭಾವವನ್ನು ಬೀರಬೇಕಾದರೆ ಸ್ವಲ್ಪ ಕಾಲ ನಿಲ್ಲಬೇಕು. ಶ್ರೀ ಭಟ್ಟಾಚಾರ್ಯರ ಪತ್ರ ಇಲ್ಲಿಗೆ ಬಂದಿದ್ದರಿಂದ ಅವರಿಗಾಗಿ ಬಂದ ಫೋನೋಗ್ರಾಫನ್ನು ನನಗೆ ನೋಡಲಾಗಲಿಲ್ಲ. ನಾನು ಚಿಕಾಗೋಗೆ ಹೋಗುತ್ತೇನೋ ಇಲ್ಲವೋ ಗೊತ್ತಿಲ್ಲ. ಅಲ್ಲಿಯ ನನ್ನ ಸ್ನೇಹಿತರು ನಾನು ಭಾರತವನ್ನು ಪ್ರತಿನಿಧಿಸಬೇಕೆಂದು ಬರೆಯುತ್ತಾರೆ. ವರದರಾವ್ ಪರಿಚಯಿಸಿದ ಸಭ್ಯ ಗೃಹಸ್ಥರು ಸಮ್ಮೇಳನದ ನಿರ್ದೇಶಕರುಗಳಲ್ಲಿ ಒಬ್ಬರು. ಆದರೆ ನಾನು ಒಂದು ತಿಂಗಳಿಗಿಂತ ಜಾಸ್ತಿ ಚಿಕಾಗೋದಲ್ಲಿದ್ದರೆ ನನ್ನಲ್ಲಿರುವ ಸ್ವಲ್ಪ ಹಣವೂ ಮುಗಿದು ಹೋಗುತ್ತದೆ ಎಂಬ ಭಯದಿಂದ ನಾನು ಅಲ್ಲಿಗೆ ಹೋಗಲು ನಿರಾಕರಿಸಿದೆ. ಕೆನಡಾ ದೇಶವನ್ನು ಬಿಟ್ಟರೆ ಅಮೆರಿಕಾ ದೇಶದ ರೈಲುಗಳಲ್ಲಿ ತರಗತಿಗಳಿಲ್ಲ. ಅಲ್ಲಿರುವುದು ಮೊದಲನೇ ತರಗತಿ ಮಾತ್ರ.
ಅದಕ್ಕೆ ನಾನು ಯಾವಾಗಲೂ ಅದರಲ್ಲೇ ಹೋಗಬೇಕಾಗಿರುವುದು. ಫುಲ್ ಮ್ಯಾನ್ ತರಗತಿಯಲ್ಲಿ ಪ್ರಯಾಣ ಮಾಡುವ ತಂಟೆಗೆ ಹೋಗುವುದಿಲ್ಲ. ಅವುಗಳಲ್ಲಿ ಬಹಳ ಸೌಕರ್ಯಗಳಿವೆ. ಒಬ್ಬನು ಹೋಟೆಲಿನಲ್ಲಿ ಇದ್ದಂತೆ ಮಲಗಬಹುದು, ಊಟ ಮಾಡಬಹುದು, ಕುಡಿಯಬಹುದು, ಸ್ನಾನವನ್ನು ಕೂಡ ಮಾಡಬಹುದು. ಆದರೆ ವೆಚ್ಚ ಬಹಳ ಹೆಚ್ಚು. ಸಮಾಜದಲ್ಲಿ ಕಲಿತು ನಾವು ಹೇಳುವುದನ್ನು ಜನರು ಕೇಳುವಂತೆ ಮಾಡುವುದು ಬಹಳ ಶ್ರಮಸಾಧ್ಯವಾದ ಕೆಲಸ. ಈಗ ಯಾರೂ ಪಟ್ಟಣಗಳಲ್ಲಿ ಇಲ್ಲ. ಎಲ್ಲ ಬೇಸಿಗೆ ಕಳೆಯುವ ಸ್ಥಳಗಳಿಗೆ ಹೋಗಿರುವರು. ಚಳಿಗಾಲಕ್ಕೆ ಎಲ್ಲ ಹಿಂದಿರುಗುವರು. ಅದಕ್ಕೋಸ್ಕರವೇ ನಾನು ಅದುವರೆಗೂ ಕಾಯಬೇಕು. ಇಷ್ಟು ಅನುಭವಿಸಿದ ಮೇಲೆ ನಾನು ಸುಲಭವಾಗಿ ಬಿಡುವುದಿಲ್ಲ. ನಿಮಗೆ ಸಾಧ್ಯವಾದಷ್ಟು ಸಹಾಯ ಮಾಡಲು ಪ್ರಯತ್ನಿಸಿ. ನಿಮಗೆ ಸಾಧ್ಯವಾಗದಿದ್ದರೂ ನಾನು ಮಾತ್ರ ಕೊನೆಯವರೆಗೂ ಪ್ರಯತ್ನಿಸುತ್ತೇನೆ. ನಾನು ಚಳಿ, ರೋಗ, ಹಸಿವು ಇವುಗಳಿಂದ ಮೃತಪಟ್ಟರೂ ನೀವು ಕೆಲಸಕ್ಕೆ ಕೈ ಹಾಕಿ. ಪಾವಿತ್ರ್ಯ, ಪ್ರಾಮಾಣಿಕತೆ ಮತ್ತು ಶ್ರದ್ಧೆ. ನಾನು ಎಲ್ಲಿರುತ್ತೇನೋ ಅಲ್ಲಿಗೆ ಪತ್ರವನ್ನೂ ಹಣವನ್ನೂ ಕಳಿಸಬೇಕೆಂದು ಅಡಿಗೆಯವರಿಗೆ ಸಲಹೆಯನ್ನು ನೀಡಿರುವೆನು. ರೋಮ್ ನಗರ ಒಂದು ದಿನದಲ್ಲಿ ನಿರ್ಮಿತವಾಗಲಿಲ್ಲ. ನೀವು ನನಗೆ 6 ತಿಂಗಳಾದರೂ ಇರುವುದಕ್ಕೆ ಹಣ ಕಳಿಸಿದರೆ ಅನಂತರ ಎಲ್ಲ ಸರಿ ಹೋಗುತ್ತದೆಂದು ಎಣಿಸುತ್ತೇನೆ. ಅಲ್ಲಿಯವರೆಗೂ ಯಾವ ಆಧಾರದ ಮೇಲಾದರೂ ಜೀವಿಸುವುದಕ್ಕೆ ಪ್ರಯತ್ನಿಸುವೆನು. ನನಗೆ ಇಲ್ಲಿ ಜೀವನ ನಿರ್ವಹಣೆಗೆ ಏನಾದರೂ ಸಾಧನವು ದೊರೆತರೆ ಕೂಡಲೇ ನಿಮಗೆ ತಂತಿ ಕಳಿಸುತ್ತೇನೆ. ಇಲ್ಲಿ ನಿರಾಶನಾದರೆ ಇಂಗ್ಲೆಂಡಿನಲ್ಲಿ ಪ್ರಯತ್ನಿಸುತ್ತೇನೆ. ಅಲ್ಲಿಯೂ ಸೋತರೆ ಇಂಡಿಯಾ ದೇಶಕ್ಕೆ ಹಿಂದಿರುಗಿ ಭಗವಂತನ ಪ್ರೇರಣೆಗೆ ಕಾಯುತ್ತೇನೆ. ರಾಮದಾಸನ ತಂದೆಯು ಇಂಗ್ಲೆಂಡಿಗೆ ಹೋಗಿದ್ದಾನೆ. ಅವನು ಮನೆಗೆ ಹಿಂದಿರುಗಲು ಹಾತೊರೆಯುತ್ತಿರುವನು. ಅವನು ಆಂತರಿಕವಾಗಿ ತುಂಬ ಒಳ್ಳೆಯ ವ್ಯಕ್ತಿ, ಆದರೆ ಹೊರಗಡೆ ಬನಿಯ ಒರಟುತನವಿದೆ. ಪತ್ರ ತಲುಪಲು 20 ದಿನಗಳಿಗೂ ಜಾಸ್ತಿ ಬೇಕಾಗುತ್ತದೆ. ಈಗಲೂ ಕೂಡ ನ್ಯೂ ಇಂಗ್ಲೆಂಡಿನಲ್ಲಿ ಚಳಿ ಬಹಳ. ಪ್ರತಿದಿನವೂ ರಾತ್ರಿ ಬೆಳಗ್ಗೆ ಬೆಂಕಿ ಉರಿಯುತ್ತಲೇ ಇರುವುದು. ಕೆನಡಾ ದೇಶದಲ್ಲಿ ಇದಕ್ಕಿಂತ ಚಳಿ ಹೆಚ್ಚು. ಇಷ್ಟು ಸಣ್ಣ ಬೆಟ್ಟಗಳ ಮೇಲೆ ಹಿಮ ಇರುವುದನ್ನು ನಾನು ಇನ್ನೆಲ್ಲಿಯೂ ನೋಡಿಲ್ಲ. ನಾನು ಕ್ರಮೇಣ ದಾರಿ ಮಾಡಿಕೊಳ್ಳಬೇಕಾಗಿರುವುದು. ಅಂದರೆ ನಾನು ಹೆಚ್ಚು ಕಾಲ ಅತಿ ವೆಚ್ಚದ ದೇಶದಲ್ಲಿ ವಾಸಿಸಬೇಕು. ಈಗ ತಾನೇ ಭರತಖಂಡದಲ್ಲಿ ರೂಪಾಯಿ ಬೆಲೆ ಹೆಚ್ಚಿರುವುದು ಇಲ್ಲಿಯ ಜನರಿಗೆ ಒಂದು ಭಯವನ್ನು ಉಂಟು ಮಾಡಿದೆ. ಅನೇಕ ಮಿಲ್ಲುಗಳು ಮುಚ್ಚಿವೆ. ನಾನು ಕಾಯಬೇಕು. ಈಗ ತಾನೇ ದರ್ಜಿಯ ಹತ್ತಿರ ಹೋಗಿ ಚಳಿಗಾಲದ ಬಟ್ಟೆ ಹೊಲೆಯಲು ಹೇಳಿರುವೆನು. ಅದಕ್ಕೆ ರೂ. 300ಕ್ಕೂ ಹೆಚ್ಚು ಬೆಲೆಯಾಗಬಹುದು. ಆದರೂ ಅದೇನೂ ಅಷ್ಟು ಒಳ್ಳೆಯ ಬಟ್ಟೆಯಲ್ಲ, ಒಪ್ಪವಾಗಿದೆ.
ಇಲ್ಲಿ ಮಹಿಳೆಯರು ಪುರುಷರ ಉಡಿಗೆಯ ಕಡೆ ಹೆಚ್ಚು ಗಮನ ಕೊಡುತ್ತಾರೆ ಮತ್ತು ಅವರೇ ಇಲ್ಲಿಯ ಶಕ್ತಿ. ಅವರು ಯಾವಾಗಲೂ ಮಿಷನರಿಗಳನ್ನು ಕೈಬಿಡುವುದಿಲ್ಲ. ಅವರು ಪ್ರತಿ ವರ್ಷವೂ ರಮಾಬಾಯಿಗೆ ಸಹಾಯ ಮಾಡುತ್ತಿರುವರು. ಹಣ ಕಳಿಸಿ ಇಲ್ಲಿ ನನ್ನನ್ನು ಇರಿಸಿಕೊಳ್ಳಲು ಆಗದಿದ್ದರೆ ಈ ದೇಶದಿಂದ ಹೊರಡುವುದಕ್ಕಾದರೂ ಹಣ ಕಳಿಸು. ಇದೇ ಸಂದರ್ಭದಲ್ಲಿ ನನಗೆ ಅನುಕೂಲ ಪರಿಸ್ಥಿತಿ ಉಂಟಾದರೆ ನಿನಗೆ ಬರೆಯುತ್ತೇನೆ ಅಥವಾ ತಂತಿ ಕಳಿಸುತ್ತೇನೆ. ಕೇಬಲ್ನಲ್ಲಿ ಒಂದು ಪದಕ್ಕೆ 4 ರೂಪಾಯಿ. ನಿನ್ನ ವಿವೇಕಾನಂದ. ಧನ್ಯವಾದಗಳು. ಮುಂದುವರಿದ ಪತ್ರಮಾಲೆ ಮುಂದಿನ ಸಂಚಿಕೆಯಲ್ಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.